YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ.
ನಾನು ನನ್ನ ತಮ್ಮನಿಗೆ, ನನ್ನ ತಂಗಿಯವ್ರ ಅಣ್ಣನಿಗೆ. I hope ನೀವು ಆ ಸಿಚುವೇಶನ್ಸ್ನ ನೋಡಿ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ನಾನೇ ಕಟ್ಟನೆ ಮಗಂಗೆ. ಕಾಲು ಬೀಳೆ.
ನಿಜ ನೀನೇ ಬೀಳ್ಬೇಕಾಗಿರೋದು.
ಸರಿಯಾಗಿ ಬಗ್ಗ ಯಾಕ?
ತುಂಬ ವರವ ತುಂಬಿದರು ಕಂದಯ್ಯ ನನ್ನ ತಮ್ಮಯ್ಯ.
ಡ್ಯಾನ್ಸ್ ಮಾಡ್ಸಕ್ಕೆ ಹೋಗ್ತಾ ಇದ್ದೀನಿ ಈಗ. So let's go.
ಪರವಾಗಿಲ್ಲ, ಹುಡುಗಿ ಜೀವನ ಅರ್ತಿಯಾಗೋದಿಲ್ಲ. My sweetie, because you.
Hi, hello, welcome back to my YouTube channel.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗಿ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ. ಹೃದಯದ ತೇರಲ್ಲಿ ರಾಜನಂತೆ ನಿನ್ನ ಹೊತ್ತು ತಿರುಗಿಸಲೇನು.
ಇವತ್ತು ವ್ಲಾಗ್ ಏನು ಅಂತಂದರೆ, ನಾನು ನನ್ನ ತಮ್ಮನಿಗೆ, ನನ್ನ ತಂಗಿಯವ್ರ ಅಣ್ಣನಿಗೆ ರಾಖಿ ಕಟ್ತಾರೆ. ಸೊ ಇದ್ರ ಅರ್ಥ ಮಧ್ಯದಲ್ಲಿರೋ ನನ್ನ ತಮ್ಮ ಒಬ್ಬನೇ. ಬಟ್ ನಾನು ಫಸ್ಟ್ ಹುಟ್ಟಿರೋದು, ಅವಳು ಲಾಸ್ಟ್ ಹುಟ್ಟಿರೋದು. ಸೊ ಮಧ್ಯದಲ್ಲಿ ಹುಟ್ಟಿರೋದು ನನ್ನ ತಮ್ಮ. ಸೊ ನನಗೆ ತಮ್ಮ ಆಗ್ತಾನೆ, ನನ್ನ ತಂಗಿಗೆ ಅಣ್ಣ ಆಗ್ತಾನೆ. ಸೊ ಇವತ್ತು ರಕ್ಷಾಬಂಧನ ಆಗಿರೋದ್ರಿಂದ ರಾಖಿ ಕಟ್ಟೋಣ ಅಂತಂದ್ಬಿಟ್ಟು ನಾನು ನನ್ನ ತಂಗಿ ರೆಡಿ ಮಾಡ್ಕೊಂಡಿದ್ದೀವಿ. So let's go. ನೋಡಿ ಎಷ್ಟೆಲ್ಲ ಕಿತಾಪತಿ ಆಗುತ್ತೆ ನನ್ನ ತಂಗಿ ರಾಖಿ ಕಟ್ಬೇಕಾದ್ರೆ ಅಂತಂದ್ಬಿಟ್ಟು. I hope ನೀವು ಆ ಸಿಚುವೇಶನ್ಸ್ನ ನೋಡಿ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. So let's go.
ಕಟ್ಟು ನೀನು.
ನಾನೇ ಕಟ್ಟನೆ ಮಗಂಗೆ.
ಸ್ವೀಟ್ ಸಿಗ್ತೈತಲ್ಲ.
ನೀನ್ ತಿನ್ಸಿ ಒಳಗೆ ಸರಿ ಹಾಕು. ಸ್ವಲ್ಪ ಅಕ್ಷತೆ ಕೈಲಿ ಇಟ್ಕೊಳ್ಳ. ಅಕ್ಷತೆ ಕೈಲಿ ಹಿಡ್ಕೊಳ್ಳೋ. ಕಾಲು ಬೀಳೆ. ಹಂಗಲ್ಲ, ಈಗ ನಮಸ್ಕಾರ ಮಾಡೋ ದೇವ್ರ.
ದುಡ್ಡು ಕೊಡ್ಬೇಡಕಲ್ಲ, ದುಡ್ಡು ಇಟ್ಕೊಳ್ಳಿಲ್ಲ ಬಿಡು.
ಅಲ್ಲಿ
ಕೊಡು ಹೋಗ್ಲಿ.
500 ರೂಪಾಯಿ, 500 ರೂಪಾಯಿ ಕೊಡು. ಈಗ ಆಗ್ತಾನೆ ಇರೋಣ, ನಾನು ಸಣ್ಣ ಮಾಡ್ಕೊತಾನೆ.
ಅವಳು ಇಕ್ಕಿರೋದ್ರ ಮೇಲೆ.
ರೋಡಿ ರಾಮ ಹಾಕು.
ಸ್ವೀಟ್ ಮಾತ್ರ ಇವನೇ ತಿಂತಾನೆ. ಬಾ, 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 ನೀನೇ ಕಾಲು.
ಹ್ಞೂ, ನಿಜ, ನೀನೇ ಬಿಡ್ಬೇಕಾಗಿರೋದು. ಬಾಯ್.
ಏ, ಬಿಡಿಸ್ಕೋಬೇಕಾರ ಅವಳ ಹತ್ರ.
25 ಸಲ ಬಿಡ್ಸ್ಕೊಬಿಟ್ಟ.
ಸರಿಯಾಗಿ ಬಗ್ಗ. ಯಾಕ ಬಗ್ಗು ಪೂರ್ತಿ ಆಗಲ್ಲ, ಈ ಪೂರ್ತಿ ಬಗ್ಗ ತಕ್ ಬಿಡಲ್ಲ ಅಲ್ಲಿ. ಅವಳ ಹತ್ರ ಬಿಡಿಸ್ಕೋಬೇಕಾರೆ ಚೆನ್ನಾಗಿತ್ತಾ? ಹೆಂಗೆ ತೋರ್ಸ್ಕೊಡೆ.
ಬಾ, ಬಿದ್ಬಿಡು. ಅವಳ್ದಾಯ್ತು, ಅವಳು ಮುಗ್ದೋಯ್ತು. ಬಾ, ಈಗ ನಿಂದು. ಅವಳು ಮುಗ್ದೋಯ್ತು. ಬಾ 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 ಬಾ.
ಅಲ್ಲಿ.
ಅದು ಕಾಲೇ ಸರಿ ಬಿಡ್ತಾ ಇಲ್ಲ.
ಅಲ್ಲಿ.
ದೇವರುಗಳೆಲ್ಲ ಧರೆಗಿಳಿದು ಉಡಿ ತುಂಬ ವರವ ತುಂಬಿದರು. ಈ ಅಣ್ಣನೆಂಬ ವರ ಸಾಕು, ನಾನಲ್ಲೇ ಇರುವೆ ಕೈ ಮುಗಿದು. ಅಣ್ಣ ಅನ್ನ ಕೂಗಲಿ ಎಲ್ಲ ದೇವರಿರುವರು. ಬೆನ್ನ ಹಿಂದೆ ನೀನು ಬಂದೆ ತಮ್ಮಯ್ಯ, ತಮ್ಮಯ್ಯ, ಕಣ್ಣ ಮುಂದೆ ಬಾಳಿ ಬೆಳಗು ಕಂದಯ್ಯ, ನನ್ನ ತಮ್ಮಯ್ಯ. ಅಕ್ಕ ಅನ್ನೋ ಹಾಲೆರೆವೆ, ಅಮ್ಮ ಅನ್ನೋ ಉಸಿರೆರೆವೆ, ಚಂದಮಾಮ, ಓ ಚಂದಮಾಮ, ಬೆನ್ನ ಹಿಂದೆ ನೀನು ಬಂದೆ ತಮ್ಮಯ್ಯ, ತಮ್ಮಯ್ಯ.
Finally ನನ್ನ ತಮ್ಮನಿಗೆ ರಾಖಿ ಕಟ್ಟಾಯಿತು. ಸೊ ನನ್ನ ಝೋಯಿಗೂ ಲಿಯೋಗೂ ರಾಖಿ ಕಟ್ಟಬೇಕಿತ್ತು. ಬಟ್ ಲಿಯೋನ ನನ್ನ ಮಗ ಅಂತೀನಿ, ಝೋಯಿ ನನ್ನ ತಮ್ಮನೇ. ಬಟ್ ಅವನಿಗೆ ರಾಖಿ ಕಟ್ಟೋಕ್ಕಾಗಿಲ್ಲ. ಸೊ ಅದಕ್ಕೋಸ್ಕರ ಇವ್ರುಗಳನ್ನ ಮಾತ್ರ ಗೋಳಿಕೊಳ್ದೆ ಬಿಟ್ಬಿಡೋದು ಹೆಂಗೆ ಅಂತಂದ್ಬಿಟ್ಟು ನನ್ನ ಝೋಯಿನ, ಲಿಯೋನ, ಕ್ಲಾರಾನ, ಪ್ರಿನ್ಸಿನ ಮತ್ತು ಶೈನಿನ ಐದು ಜನನು ಸುಮ್ಮನೆ ಡ್ಯಾನ್ಸ್ ಮಾಡ್ಸೋಣ ಅಂತಂದ್ಬಿಟ್ಟು ಡ್ಯಾನ್ಸ್ ಮಾಡ್ಸೋಕೆ ಹೋಗ್ತಾಯಿದ್ದೀನಿ ಈಗ. ಸೊ let's go, ನೋಡಿ ಅವ್ರಿಗೂ ಹೆಂಗೆ ಗೋಳಿಕೋತೀನಿ ಅಂತ.
ಒಂದು ಸಲ ಮಾಡ್ಬಿಟ್ಟು ಹೇಳಲಿ, ಪರವಾಗಿಲ್ಲ ಇಲ್ಲಿ ಹೇಳೆ, ಮಧ್ಯ ರೋಡಲ್ಲಿ ನಿಂತ್ಕೊಂಡು ಹೇಳೆ, ಒಂದು ಸಾರಿ ಬಾಯ್ಬಿಟ್ಟು ಹೇಳಲಿ. ನನ್ನ ಇಷ್ಟ ಇಲ್ಲ ನಂಗೆ, ನನ್ನ ನನ್ನ ನೀನು ಬೇಡ ನಂಗೆ, ನನ್ನ ನನ್ನ ನನ್ನ.
You are my favorite, ನಮ್ಮ ಪ್ರೀತಿ ಚಾಕ್ಲೇಟ್. ಸ್ವಲ್ಪ ಸುತ್ತು ಬಿಟ್ಕೊಂಡೇಳ, ಒಂದನ್ನಾದ್ರೂ ಮಾಡ್ಬಿಟ್ಟು ಹೇಳಲಿ. ಹುಡುಗಿ ಜೀವನ ಅರ್ತಿಯಾಗೋದಿಲ್ಲ, ತೊಂದರೆ ಕಮ್ಮಿ ಆಗಲ್ಲ, ಹಾಗಂತೂ ನಾವು ಕಡಿಮೆ ಆಯಿತು ಅಂತ ಹೇಳಲ್ಲ. ಸಂಗೀತದೇ ನಿನ್ನ ಲೈಫಿಗೆ ಅರ್ಥ ಇರುವುದಿಲ್ಲ. ನಾನು ಸರಿ ನಿನ್ನ ನಾನು ಲವ್ ಮಾಡಲ್ಲ, ಪ್ರಾಣ ಹೋದ್ರೂ ನಿನ್ನನ್ನಂತೂ ಒಪ್ಪಿಕೊಳ್ಳಲ್ಲ. ವಾದಂತ ಈ ಯಾನವು ಸೇರೋಕೆ ಹೊಸ ತಾಣವು, ಪ್ರೀತಿ ಹಸಿರಾಗಲು ಇನ್ನ ಹೊಸ ಲೋಕ ರಚಿಸೋಣ ನಾವಿಬ್ಬರು. ಕೈಗೊಂಬೆಯಾದರೆ ನಾನು ನಗಿಸುವೆ ಅಜ್ಜಿ ಬಿಸ್ಕಿಟ್ ಬಿಟ್ಯಾ?
ಏನ್ ಮಾಡೋದು ಸೈಲೆಂಟ್ ಆಗಿರೋದು.
You're my honey bun, sugar plum, pumpy umpy umpkin. You're my sweetie pie. You're my
Cupcake, gumdrops, snickums, bookums, you're the apple of my eye. And I love you so, and I want you to know that I'll always be right here. And I love to sing three songs to you
because you are
so dear.
Neeraj.
Apple of my eye, and I love you so, and I want you to know that I'll always be right here. And I love to sing three songs.
ಅಂತೂ ಇಂತೂ Finally ನನ್ನ ತಮ್ಮಂಗೆ ರಾಖಿ ಕಟ್ಟಿದ್ದಾಯಿತು. ಸೊ ಇವತ್ತಿನ ದಿನ ಮಾತ್ರ ನಿಜವಾಗ್ಲೂ ಮೆಮೊರೇಬಲ್ ಡೇ ಆಗಿತ್ತು ಅಂತ ಹೇಳ್ಬೋದು. Because for a first time ನನ್ನ ತಮ್ಮ ನನ್ನ ತಂಗಿ ನನ್ನ ಕಾಲಿಗೆ ಬಿದ್ದಿರೋದು. ಅದು ಬೀಳಿಸ್ಕೊಳ್ಳೋಕ್ಕೆ ಎಷ್ಟೆಲ್ಲ ಒದ್ದಾಡಿದ್ದೀನಿ ಅಂತ ನೀವೇ ನೋಡಿದ್ರಿ, ಎಷ್ಟೆಲ್ಲ ಕ್ವಾಟ್ಲೆ ಕೊಟ್ಟರು ಅಂತ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಸೊ ರಕ್ಷಾಬಂಧನ ಅಂತಂದರೆ ಎಲ್ರಿಗೂ ಒಂಥರ ಖುಷಿ ಇರುತ್ತೆ ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟೋದು. ಬಟ್ ಸಮ್ಟೈಮ್ಸ್ ಸ್ವಂತ ಅಣ್ಣ ತಮ್ಮಂದಿರಿಲ್ಲದೆ ಇದ್ದವರು ಅಟ್ ಅ ಟೈಮ್ ಬೇಜಾರಾಗಿರುತ್ತೆ. ಬಟ್ ಬೈ ಬ್ಲಡ್ ಆಗಿಲ್ಲ ಅಂತಂದರೂ ಪರಿಚಯ ಆಗಿರೋರನ್ನ ನಾವು ಅಣ್ಣ ತಮ್ಮ ಅಂತ ತಿಳ್ಕೊಂಡಿರ್ತೀವಿ. ಅವ್ರಿಗೂ ಖಂಡಿತ ನೀವು ಯಾರಾದರೂ ರಾಖಿ ಕಟ್ಟಿರ್ತೇ ಇರ್ತೀರ. ಸೊ ಓಕೆ, ನಿಮ್ಮ ರಕ್ಷಾಬಂಧನ ಹೇಗಿತ್ತು, ನಿಮಗೇನು ಗಿಫ್ಟ್ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಸೊ ನಮ್ಮ ರಕ್ಷಾಬಂಧನ ವ್ಲಾಗ್ ಹೇಗಿತ್ತು ಅಂತಲೂ ಸಹ ಕಮೆಂಟ್ ಮೂಲಕ ತಿಳಿಸಿ. ನನ್ನ ವ್ಲಾಗ್ಸ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching. Bye bye.
ಲೋಕದ ಪಾರಿಜಾತವೇ.